ವಾರ್ತೆಗಳ ವಿವರ. ಬಿಹಾರದಲ್ಲಿ ಎನ್‌ಡಿಎ ಸರ್ಕಾರಕ್ಕೆ ಅಭೂತಪೂರ್ವ ಗೆಲುವು ಸಿಕ್ಕಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಬಿಜೆಪಿ ಕಚೇರಿಯ ಮುಂಭಾಗ ಇಂದು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಎಸ್ ಎನ್ ಚನ್ನಬಸಪ್ಪ, ಬಿಹಾರದಲ್ಲಿ ಕಮಲ ಯುಗ ಪ್ರಾರಂಭ ಆಗಿದೆ, ಇನ್ಮುಂದೆ ಹಿಂದೂ ಯುಗ, ಅದಕ್ಕೆ ಶಕ್ತಿ ಕೊಟ್ಟವರು ಬಿಹಾರದ ಜನತೆ, ಅದಕ್ಕಾಗಿ ಅವರಿಗೆ ಕೃತಜ್ಞತೆಯನ್ನ ವ್ಯಕ್ತಪಡಿಸ್ತೇನೆ. ಈಗ ಬಿಹಾರ ಕೇಸರಿಮಯ ಆಗಿದ್ದು ಜಂಗಲ್ ರಾಜ ಹೋಗಿ ಕಮಲ್ ರಾಜ್ ಬಂದಿದೆ ಎಂದರು. ಮಾಡಬಾರದನ್ನ ಮಾಡಿ ಕಳಂಕಿತ ರಾಜಕಾರಣ ಮಾಡಿದ ಲಾಲು ಪ್ರಸಾದ್ ಕುಟುಂಬ ಮತ್ತು ಕಾಂಗ್ರೆಸ್ ಅನ್ನ ಜನ ತಿರಸ್ಕರಿಸ್ತಾ ಇದ್ದಾರೆ. ಅಲ್ಲಿ ಬಿಜೆಪಿಯ ಮೈಥಿಲಿ ಠಾಕೂರ್ಗೆ ಅಭೂತಪೂರ್ವ ಗೆಲುವಾಗಿದೆ. ಗೆದ್ದರೆ ತನ್ನ ಊರಿಗೆ ಸೀತಾನಗರ ಎಂದು ಹೆಸರಿಡುತ್ತೇವೆ ಅಂತ ಹೇಳಿದ್ರು. ಈಗ ಜನ ಸ್ಪಷ್ಟ ಸಂದೇಶ ನೀಡೋದರ ಮೂಲಕ ಅಲ್ಲಿ ಬಿಜೆಪಿ ಅತಿ ಹೆಚ್ಚಿನ ಸ್ಥಾನ ಗಳಿಸಿದೆ ಎಂದರು. ಇನ್ನು ಅಟಲ್ಜಿ ಅವರ ಕನಸು ಸುಶಾಸನ ಮಾಡೋದು ಎಂದಿತ್ತು, ಅದು ನನಸಾಗಿದೆ. ಮತದಾರರಿಗೆ ಮತ್ತು ಚುನಾವಣಾ ಆಯೋಗಕ್ಕೆ ಅಪಮಾನ ಮಾಡಿದವರಿಗೆ ಬಿಹಾರದ ಜನ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಹಸ್ತಚಿಹ್ನೆಯ ಐದು ಬೆರಳಲ್ಲಿ ಒಂದು ಬೆರಳನ್ನ ಮತದಾರ ತೂಟರಿಸಿದ್ದಾನೆ. ನಮ್ಮ ಮೂವತ್ತೆರಡು ಲಕ್ಷ ಹೊಸ ಮತದಾರ ಸೇರ್ಪಡೆ ಮತ್ತು ಶೇಕಡ ಎಪ್ಪತ್ಮೂರರಷ್ಟು ಮಹಿಳಾ ಮತದಾರ ಎನ್ಡಿಎ ಎನ್ಡಿಎಗೆ ಬೆಂಬಲ ನೀಡಿದ್ದಾರೆ. ಇನ್ನು ಕರ್ನಾಟಕದಲ್ಲೂ ಮುಂದೆ ಕಮಲ ಅರಳಲಿದೆ ಎಂದರು.
ಹದಿಮೂರು ವರ್ಷವನ್ನ ಬಾಳಿದಂತ ನಿರೀಕ್ಷೆ ಮೀರಿ ಗೆಲ್ಲೋದು ಅದರಲ್ಲಿ.
ಸಂಸ್ಕೃತಿ ಹೇಳಿದ ಹಾಗೇನೆ ಅನೇಕ ಸಂದರ್ಭದಲ್ಲಿ ಅದು ಆಗ್ಬಿಡುತ್ತೆ. ಜೀವನದಲ್ಲಿ ಕಹಿ ಮತ್ತು ಸಿಹಿ ಎರಡು ಮನುಷ್ಯನಿಗೆ ಬಹಳ ಅಗತ್ಯ. ಅದಕ್ಕೆ ತಕ್ಕಂತೆ ತಮ್ಮ ಜೀವನನ ರೂಪಿಸ್ಕೋಬೇಕು ಅಂತ ಹೇಳಿ ಇವತ್ತು ಎರಡು ಸಂಗತಿಗಳು ಜನ ನಮ್ಮ ಹಿರಿಯರು ಹೇಳಿದ ಹಾಗೆ, ಒಂದು ಕಹಿ, ಇನ್ನೊಂದು ಸಿಹಿ, ಎರಡು ಕೂಡ ನಮ್ಮ ಜೀವನದಲ್ಲಿ ಇವತ್ತು ಸಿಕ್ಕಿದಂಥ ದಿನ ಇದು, ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಿಹಾರದ ಗೆಲುವಿನ ಜೊತೆಗೆ ಒಂದು ನೋವನ್ನು ಕೂಡ ನಾವು ಅನುಭವಿಸ್ತಾ ಇದ್ದೇವೆ. ನಮ್ಮ ಪರಿಸರಕ್ಕೆ ದೊಡ್ಡ ಶಕ್ತಿ ಕೊಟ್ಟಂಥ ಮಹಿಳೆ, ಆ ಮಹಿಳೆ ಇವತ್ತು ನಿಧನ ಹೊಂದಿರುವಂಥದ್ದು.
ಪರಿಸರಕ್ಕೆ ಪರಿಸರದ ಜೊತೆಗೆ ಮಾತನಾಡದಂತೆ ಯಾರು ವ್ಯಕ್ತಿ ಇದ್ರೆ ನಮ್ಮ ಪದ್ಮಶ್ರೀ ಪುರಸ್ಕೃತ ಸಾಲು ಮರದ ತಿಮ್ಮಕ್ಕ. ನೂರ ಹದಿನಾಲ್ಕು ವರ್ಷ ಕೇಳ್ರಿ, ನೂರ ಹದಿನಾಲ್ಕು ವರ್ಷ ಆಗಿದ್ರು ಕೂಡ ಪರಿಸರದ ಬಗ್ಗೆ ಕಾಳಜಿ ಯಾವತ್ತೂ ಎಲ್ಲಷ್ಟು ಕಡಿಮೆ ಆಗಲಿಲ್ಲ ಅವ್ರ ಜೀವನದಲ್ಲಿ. ಶಿವಮೊಗ್ಗ ನಗರಕ್ಕೆ ನಾಲ್ಕಾರು ಬಾರಿ ಬಂದಿದ್ದಾರೆ. ಶಿವಮೊಗ್ಗ ದಸರಾದ ಸಂದರ್ಭದಲ್ಲಿ ಶಿವಮೊಗ್ಗಕ್ಕೆ ಬಂದಿದ್ದಾರೆ. ಮಹಾನಗರ ಪಾಲಿಕೆಯ ನೇತೃತ್ವದಲ್ಲಿ ನಡೆದಂಥ ದಸರಾ. ಪರಿಸರಕ್ಕೆ ಯಾವ್ಯಾವತ್ತು ಹಾನಿಯಾಗತ್ತೆ ಅವತ್ತೆಲ್ಲದಕ್ಕೂ ಕೂಡ ಪರಿಸರ ಉಳಿಸಬೇಕು ಅಂತ ಹೇಳಿ ದೊಡ್ಡ ಧ್ವನಿಯಾಗಿ ಮಾತಾಡಿದಂಥ ಯಾರು ವ್ಯಕ್ತಿ ಇದ್ರೆ ಅವರು ನಮ್ಮ ಸಾಲು ಮರದ ತಿಮ್ಮಕ್ಕ. ಆ ತಿಮ್ಮಕ್ಕನವರನ್ನ ಇವತ್ತು ಕಳ್ಕೊಂಡಿದ್ದೇವೆ. ನಿಜವಾಗ್ಲೂ ದುಃಖದ ದಿನ ಇದು ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಭಗವಂತ ಆ ಕುಟುಂಬಕ್ಕೆ, ಬರೀ ಕುಟುಂಬಕ್ಕೆ ಮಾತ್ರ ಅಲ್ಲ, ಯಾರ್ಯಾರು ಈ ಪರಿಸರದ ದಿಕ್ಕಿನೊಳಗಡೆ ಪರಿಸರ ಉಳಿಬೇಕು ಅಂತೇಳಿ ಯೋಚನೆಯನ್ನು ಮಾಡಿ ಕಾರ್ಯವನ್ನು ಮಾಡ್ತಾ ಇದ್ರು, ಆ ರೀತಿಯ ಹಂಬಲವನ್ನು ಪ್ರಕಟ ಮಾಡ್ತಾ ಇದ್ರು, ಆ ಎಲ್ಲ ಆ ರೀತಿಯ ನೋ ಮನಸ್ಸುಗಳಿಗೆ ನೋವಾಗಿದೆ ಇವತ್ತು. ಆ ಎಲ್ಲ ಮನಸ್ಸುಗಳಿಗೆ ನೋವನ್ನು ಭಗವಂತ ತಡ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ತಾಯಿ ಭಗವತಿ ಸಾಲು ಮರದ ತಿಮ್ಮಕ್ಕನಿಗೆ ಸದ್ಗತಿಯನ್ನು ನೀಡ್ತಾಳೆ ಅಂತ ನಂಬಿಕೆಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ಮತದಾರ ಗೆಲುವಾಗಿ ಇವತ್ತು ಪರಿಣಮಿಸಿದೆ. ನರೇಂದ್ರ ಮೋದಿಯವರ ಆಡಳಿತದ ವೈಖರಿ, ನಿತೀಶ್ ಕುಮಾರ್ ಅವರ ಆಡಳಿತದ ಸುಶಾಸನದ ಆಡಳಿತ ಏನು ಕೊಟ್ಟಿದ್ದಾರೆ, ಅದರ ಪರಿಣಾಮ ಇವತ್ತು ಬಿಹಾರ ಗೆಲ್ ಗೆದ್ದಾಗಿದೆ. ಆ ಗೆಲುವನ್ನು ಶಾಶ್ವತವಾಗಿ ಉಳಿಸ್ಕೊಳ್ಳುವಂಥ ರೀತಿಯೊಳಗಡೆ ಕಾರ್ಯವನ್ನು ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಮಾಡತ್ತೆ ಅನ್ನೋಂಥ ವಿಶ್ವಾಸದಿಂದ ಈ ಗೆಲುವನ್ನು, ಈ ಸಂಭ್ರಮಾಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ.
ಸರ್, ಅಲ್ಪಸಂಖ್ಯಾತರಿರೋ ಕ್ಷೇತ್ರಗಳಲ್ಲಿ ಬಿಜೆಪಿ ಎನ್ ಡಿ ಎ ಗೆದ್ದಿದೆ.
ಇನ್ನು ಶಾಸಕ ಡಾಕ್ಟರ್ ಧನಂಜಯ ಸರ್ಜಿ ಮಾತನಾಡಿ, ದೇಶದಲ್ಲಿ ಹದಿನೆಂಟು ರಾಜ್ಯಗಳಲ್ಲಿ ಎನ್ಡಿಎ ಅಧಿಕಾರದಲ್ಲಿದೆ. ಒನ್ ನೇಷನ್ ಒನ್ ರೇಷನ್ ಹಾಗೆ ಒನ್ ಟ್ಯಾಕ್ಸ್ ಒನ್ ಎಲೆಕ್ಷನ್ ಎಂಬುದು ಬಿಜೆಪಿಯ ಸಿದ್ಧಾಂತ ಆಗಿದ್ದು, ಮುಂದಿನ ದಿನಗಳಲ್ಲಿ ಒನ್ ನೇಷನ್ ಒನ್ ಪಾರ್ಟಿ ಅದು ಬಿಜೆಪಿ ಆಗಲಿದೆ ಎಂದರು. ಇನ್ನು ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯ ನೀಡಿ ತಲಾ ಒಂದು ತೊಲೆಗೆ ಒಂದು ಲಕ್ಷ ರೂಪಾಯಿ ಸಾಲ ಮಾಡಿದೆ. ಇವರ ಆಡಳಿತವನ್ನ ನೋಡಿ ಇಂಡಿಯಾ ಮಹಾಘಟಬಂಧನ್ಗೆ ಬಿಹಾರದ ಜನತೆ ಒಳ್ಳೆಯ ಪಾಠವನ್ನ ಕಲಿಸಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಎನ್ ಕೆ ಹಾಗೂ ಶಿವರಾಜ್ ಎನ್ ಕೆ ಜಗದೀಶ್, ಪ್ರಮುಖರಾದ ಶಿವರಾಜ್ ಮಾಲ್ತೇಶ್, ಜ್ಞಾನೇಶ್, ಹರಿಕೃಷ್ಣ, ಮೋಹನ್ ರೆಡ್ಡಿ, ದೀನ್ ದಯಾಳ್, ನಾಗರಾಜ್, ಸುರೇಖಾ ಮುರಳೀಧರ್, ಸುನಿತಾ ಅಣ್ಣಪ್ಪ, ಅಣ್ಣಪ್ಪ, ಸುಮಾ ಭೂಪಾಳ ಮೊದಲಾದವರಿದ್ದರು.
ವೃಕ್ಷ ಮಾತೆ ಸಾಲು ಮರದ ತಿಮ್ಮ ನಿರೀಕ್ಷೆ ಮೀರಿ ಗೆಲ್ಲೋದು ಅದರಲ್ಲಿ ಏನು ಡೌಟೇ ಇಲ್ಲ. ಯಾಕೆಂದ್ರೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಹೇಳಿದ್ರು, ಒಂದು ದೇಶದಲ್ಲಿ ಒಂದು ಸಂವಿಧಾನ ಇರಬೇಕು ಅಂತ, ಒಂದು ದೇಶದಲ್ಲಿ ಒಂದು ಕಾನೂನು ಇರಬೇಕು ಅಂತ. ಅದನ್ನೇ ಬಿಜೆಪಿಯವರು, ಅದೇ ಮೋದಿಜಿಯವರು ಅದೇ ಮಾಡ್ತಿರೋದು. ಒಂದು ದೇಶದಲ್ಲಿ ಒಂದೇ ಸಂವಿಧಾನ, ಒಂದೇ ಕಾನೂನು, ಒಂದು ದೇಶದಲ್ಲಿ ಒಂದೇ ರೇಷನ್ ಇರಬೇಕು, ಒನ್ ನೇಷನ್ ಒನ್ ಎಲೆಕ್ಷನ್ ಬರಬೇಕು. ಅದೇ ರೀತಿ ಒಂದು ದೇಶ ಅಂದ್ರೆ ಒಂದೇ ಪಕ್ಷ, ಅದು ಭಾರತೀಯ ಜನತಾ ಪಾರ್ಟಿ, ಅದು ಎನ್ ಡಿ ಎ ಆಗ್ತದೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಯಾಕೆ ಅಂತಂದ್ರೆ ಬಿಹಾರದ ಜನರಿಗೆ ಅರಿವಾಗಿದೆ, ಅಭಿವೃದ್ಧಿ ಇರಬೇಕು, ನಮ್ಮ ದೇಶದ ಘನತೆ, ಗರ್ಮ ಗೌರವವನ್ನ, ಅಸ್ಮಿತೆಯನ್ನು ಉಳಿಸುವಂತ ಶಕ್ತಿ ಯಾವ್ದು ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿ, ಅದು ಎನ್ ಡಿ ಎಗೆ ಮಾತ್ರ ಅಂತ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಇದರಿಂದ ಕರ್ನಾಟಕ ರಾಜ್ಯದ ಸರ್ಕಾರನೂ ಕೂಡ ಪಾಠವನ್ನು ಕಲಿಬೇಕು. ಪ್ರತಿಯೊಬ್ಬರ ಮೇಲೆ ಒಂದು ಲಕ್ಷ, ಹುಟ್ಟಿದ ಮಗುವಿನಿಂದ ಮೇಲೆ ಒಂದು ಲಕ್ಷವನ್ನು ಸಾಲವನ್ನು ಮಾಡಿ ಈ ಬಿಟ್ಟಿ ಗ್ಯಾರಂಟಿಯನ್ನು ಕೊಡೋದ್ರ ಮುಖಾಂತರ ನಮ್ಮ ದೇ ಸರ್ವಾಂಗೀಣ ಅಭಿವೃದ್ಧಿಯನ್ನ, ಕರ್ನಾಟಕ ಸರ್ವಾಂಗೀಣ ಅಭಿವೃದ್ಧಿಯನ್ನ ಕುಂಠಿತವನ್ನು ಮಾಡದಂತ ಕೀರ್ತಿ, ಅತಿ ಹೆಚ್ಚು ಸಾಲ ಮಾಡದಂತ ಕೀರ್ತಿ ಯಾರಿಗಿದೆ ಅಂದ್ರೆ ಸಿದ್ದರಾಮಯ್ಯ ಅವರು ಪಾಠ ಕಲಿಬೇಕು. ಅವ್ರು ಹೇಳ್ತಾರೆ, ನಾನು ನೋಡ್ತೇನೆ, ಅರ್ಥ ಮಾಡ್ಕೊಂತೀನಿ, ಆಮೇಲೆ ರಿಯಾಕ್ಷನ್ ಕೊಡ್ತೀನಿ ಇವತ್ತು ಬಿಹಾರದ ಗೆಲುವು ಬಗ್ಗೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಇದು ಅಭಿವೃದ್ಧಿಯ ಗೆಲುವು. ಹಾಗಾಗಿ ಆ ಏನು ಬಿಹಾರದ ಜನತೆಗೆ ಅಭಿನಂದನೆಗಳನ್ನ ಈ ಸಮಯದಲ್ಲಿ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತೀರ, ಅಲ್ಲೂ ಗ್ಯಾರಂಟಿನೇ ಕೊಟ್ಟಿದ್ದೀರಲ್ಲ ನೀವೀಗ.
ಅಲ್ಲ, ಅಲ್ಲಿ ಗ್ಯಾರಂಟಿ ಅದಕ್ಕಿಂತ.
ಇದೇ ಗ್ಯಾರಂಟಿನೇ ಅಲ್ಲಿ.